Hello friends, welcome to Rishu's Kitchen. ಈಗ ನಿಮಗೆ ಇದು ನೋಡ್ತಾ ಇದ್ದಂಗೆ ಗೊತ್ತಾಗಿದೆ ಫ್ರೆಂಚ್ ಫ್ರೈಸ್ ನಾನು ಮಾಡೋದನ್ನು ತೋರಿಸ್ತಾ ಇರೋದು. ಅದು ಕ್ರಿಸ್ಪಿ ಸೌಂಡ್ ಎಷ್ಟು ಚೆನ್ನಾಗಿ ಬಂತಲ್ಲ, ಅದು ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಈಗ ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ನಾನು ಆಲೂಗಡ್ಡೆನ ನೀಟಾಗಿ ತೊಳೆದುಬಿಟ್ಟು ಸಿಪ್ಪೆ ತೆಗೆದು ಫಸ್ಟ್ ನೋಡಿ, ಫಸ್ಟು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಈ ಥರ ಫ್ರೆಂಚ್ ಫ್ರೈಸ್ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು ಈ ಥರ. ಈಗ ನಾನು ಆಲ್ರೆಡಿ ನಾನು ನೀರು ಕುದಿ ಬರೋಕ್ಕೆ ಇಟ್ಟಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಆಲೂಗೆಡ್ಡೆನ ಹಾಕ್ಕೊಳ್ಬೇಕು. ಒಂದು ಐದು ನಿಮಿಷ ಅದರಲ್ಲಿ ಇದ್ದರೆ ಸಾಕು. ಅದು ಏನು ಮ ಆಲೂಗಡ್ಡೆ ಹಾಕಾದ್ಮೇಲೆ ಕುದಿ ಇನ್ನೂ ಗ್ಯಾಸ್ ಆನಲ್ಲಿ ಇಡಬೇಡಿ, ಗ್ಯಾಸ್ ಆಫ್ ಮಾಡಿಬಿಡಿ. ಅದು ಐದು ನಿಮಿಷ ಆ ಕುದಿ ಬಂದಿರೋ ನೀರಲ್ಲಿ ಇದ್ದರೆ ಆಗ ಅದು ಸ್ವಲ್ಪ ಬೆಂದಂಗೆ ಆಗುತ್ತೆ ಅಷ್ಟೇ, ತುಂಬ ಬೇಯಬಾರ್ದು. ಆಗ ಅದು ಕ್ರಂಚಿನೆಸ್ ಬರೋಕ್ಕೆ ಅದು ಒಂದು ಫಸ್ಟ್ ಸ್ಟೆಪ್ಪು. ಆಮೇಲೆ ಈಗ ನಾನು ಒಂದು ತ್ರೀ ಸ್ಪೂನು ನಾನು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ, ತ್ರೀ ಸ್ಪೂನ್ ಮೈದಾ ಹಾಕ್ಕೊಂಡಿದ್ದೀನಿ. ನೀಟಾಗಿ ಅದನ್ನು ಟಾಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅದು ನೀಟಾಗಿ ಟಾಸ್ ಮಾಡಿದ್ರೆ ಎಲ್ಲದಕ್ಕೂ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಅಂಥೇಳಿ. ಈಗ ನಾನು ಬಿಸಿ ಎಣ್ಣೆ ನಾನು ಆಲ್ರೆಡಿ ಇಟ್ಟಿದ್ದೆ. ಈಗ ನಾವು ಏನು ಮೈದಾ ಮತ್ತು ಕಾರ್ನ್ಫ್ಲೋರ್ ಹಾಕಿ ಮಿಕ್ಸರ್ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಪಟೋಟೆಗೆ, ಅದನ್ನು ಟಾಸ್ ಮಾಡ್ಕೊಂಡಿದ್ದು ಅದನ್ನು ಬಿಸಿ ಎಣ್ಣೆಗೆ ಹಾಕಿ ಗೋಲ್ಡನ್ ಕಲರ್ ಆಗೋ ತನಕ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ ಅದು ಗೋಲ್ಡನ್ ಕಲರ್ ಆಗ್ತಾಯಿದೆ, ಅಷ್ಟು ತನಕ ಅದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಹಡ್ಲಿ ಅದೊಂದು ಟೆನ್ ಮಿನಿಟ್ಸ್ ಸಾಕು ಅದು ಫ್ರೈ ಆಗೋಕ್ಕೆ. ಬಿಸಿ ಎಣ್ಣೆಗೆ ಹಾಕಬೇಕು, ಆಗ ನೀಟಾಗಿ ಫ್ರೈ ಆಗುತ್ತೆ. ನೋಡಿ ಈಗ ಇದು ಚೆನ್ನಾಗಿ ಅದು ಕ್ರಿಸ್ಪಿನೆಸ್ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದನ್ನು ನೀಟಾಗಿ ಟಾಸ್ ಮಾಡ್ಕೊಳ್ತೀನಿ. ನೋಡಿ ಇದರಲ್ಲಿ ಒಂಚೂರು ಎಣ್ಣೆನೂ ಇಲ್ಲ ಫ್ರೆಂಡ್ಸ್, ನಿಮ್ಗೆ ಅದು ನೋಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗಿದೆ. ನೋಡಿ ಅದನ್ನು ಟಾಸ್ ಮಾಡಾದ್ಮೇಲೆ ಎಷ್ಟು ಚೆನ್ನಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಅಂಟಿದೆ ಅಂತೇಳಿ ನನ್ನ ಮಗಳು ಟೇಸ್ಟ್ ಮಾಡ್ತಿದ್ದಾಳೆ.
Rishu? Wow, my favorite French fries.
Thank you for watching.